ನಮಸ್ಕಾರ, News18 digital ಕಾಂಟೆಂಟ್ಗೆ ಸ್ವಾಗತ. ನಾನು ನವಿತಾ ಜೈನ್. ಇವತ್ತಿನ ಡಿಜಿಟಲ್ ಕಾಂಟೆಂಟ್ ಅಲ್ಲಿ ಒಂದು ಪ್ರಮುಖವಾದ ವಿಚಾರವನ್ನ ನಿಮ್ ಜೊತೆ ಹಂಚಿಕೊಳ್ಬೇಕು ಅನ್ನುವಂಥದ್ದು. ಕಾರಣ, ಈಗಾಗಲೇ ಶೈಕ್ಷಣಿಕ ಪ್ರವಾಸವನ್ನ ಹಮ್ಮಿಕೊಳ್ಳಲಾಗುತ್ತೆ. ನವೆಂಬರ್ ಆಗಿರ್ಬೋದು, ಡಿಸೆಂಬರ್ನ ಒಳಗಡೆ ಶಾಲಾ ಕಾಲೇಜಿನ ಮಕ್ಕಳಿಗೆ ಶೈಕ್ಷಣಿಕ ಪ್ರವಾಸವನ್ನ ನಿಗದಿಪಡಿಸಿ ಆ ನಂತರ ಮಕ್ಕಳಿಗೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬೇರೆ ಸ್ಥಳಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿನ ಮಾಹಿತಿಯನ್ನ ತಿಳಿಸುವಂಥದ್ದು, ನೈಸರ್ಗಿಕವಾಗಿ ಅಥವಾ ಪ್ರಕೃತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನ ಕರ್ಕೊಂಡು ಹೋಗಿ ಅಲ್ಲಿಯ ವಿಚಾರಗಳನ್ನು ತಿಳಿಸುವಂಥದ್ದು, ಇತಿಹಾಸ ಪ್ರಸಿದ್ಧ ಸ್ಥಳಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿನ ಇತಿಹಾಸವನ್ನು ತಿಳಿಸುವಂಥದ್ದು, ಹೀಗೆ ಪಠ್ಯೇತರವಾಗಿ ಅನೇಕ ಚಟುವಟಿಕೆಗಳನ್ನ ಮಾಡಿಸುವುದರ ಮೂಲಕ ಮಾಹಿತಿಗಳನ್ನ ನೀಡುವಂತಹ ಪ್ರಯತ್ನಗಳನ್ನ ಶೈಕ್ಷಣಿಕ ಪ್ರವಾಸದಲ್ಲಿ ಹಮ್ಮಿಕೊಳ್ಳಲಾಗುತ್ತೆ. ಮಕ್ಕಳಿಗೆ ಒಳ್ಳೆಯ ವಿಚಾರವೇ. ಕಾರಣ, ಈಗಾಗಲೇ ಒಂದು ಆ ಭಾಗದ ಅಥವಾ ಒಂದು ಭಾಗದಲ್ಲಿರುವಂತಹ ಮಕ್ಕಳಿಗೆ ಬೇರೆ ಪ್ರದೇಶಗಳಿಗೆ ಕರ್ಕೊಂಡು ಹೋಗಿ ಆಯಾ ಭಾಗದ ಹಿನ್ನೆಲೆಯನ್ನ, ಇತಿಹಾಸವನ್ನ ತಿಳಿಸುವುದರ ಜೊತೆಗೆ ಒಂದು ರೀತಿಯಾದಂತಹ ಬೇರೆಯದ್ದೇ ವಾತಾವರಣ ಕೂಡ ಸಿಗತ್ತೆ ಅನ್ನೋದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಶೈಕ್ಷಣಿಕ ಪ್ರವಾಸಗಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಅನೇಕ ಅನಾಹುತಗಳು, ಅವಾಂತರಗಳು ಆಗೋದು, ಪ್ರಾಣವನ್ನೇ ಕಳ್ಕೊಳ್ಳುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಎಲ್ಲಾ ಸಂದರ್ಭದಲ್ಲೂ ಆಗತ್ತೆ ಅಂತಲ್ಲ, ಆದ್ರೆ ಅನೇಕ ವರ್ಷಗಳಿಂದಲೂ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಅನೇಕ ಅಪಘಾತಗಳಾಗಿರುವುದು ಅಥವಾ ಅವಘಡಗಳು ಆಗ್ತಾ ಇರುವಂತಹ ವರದಿಗಳನ್ನು ನಾವು ಗಮನಿಸ್ತಾನೆ ಇರ್ತೀವಿ. ಹಾಗಾದ್ರೆ ಶೈಕ್ಷಣಿಕ ಪ್ರವಾಸಗಳನ್ನ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಹೇಗೆ ಎಚ್ಚರಿಕೆಯನ್ನ ವಹಿಸಬೇಕು, ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ಪಾಲಕರಾಗಿರ್ಬೋದು, ಶಿಕ್ಷಕರು ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಜೊತೆಗೆ ಮಕ್ಕಳು ಹೇಗೆ ವಹಿಸಬೇಕು ಅನ್ನೋದು ಕೂಡ ಈಗ ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ. ನಮ್ಮೆಲ್ಲರನ್ನ ಯೋಚನೆಗೀಡು ಮಾಡಲಾಗ್ತಾ ಇದೆ. ಕಾರಣ, ಮೊನ್ನೆ ಕೋಲಾರದ ಮೊರಾರ್ಜಿ ದೇಸಾಯಿ ಶಾಲೆಯ ವಿದ್ಯಾರ್ಥಿಗಳು ಮೊನ್ನೆ ಮುರುಡೇಶ್ವರ ಪ್ರವಾಸಕ್ಕೆ ಅಂತ ಹೋಗಿ ಅಲ್ಲಿ ಸಮುದ್ರದಲ್ಲಿ ಈಜುವಂತಹ ಸಂದರ್ಭದಲ್ಲಿ 4 ವಿದ್ಯಾರ್ಥಿನಿಯರು ಸಾವನ್ನಪ್ಪಿರುವ ಘಟನೆ ಇದೆಯಲ್ಲ, ಈಗ ಇಡೀ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಎಲ್ಲರಿಗೂ ಕೂಡ ಆತಂಕಕ್ಕೆ ಕಾರಣ ಆಗಿದೆ. 4 ವಿದ್ಯಾರ್ಥಿನಿಯರ ಈ ಒಂದು ಸಾವು ಈಗ ಹೇಗೆ ಹಾಗಾದ್ರೆ ಮಕ್ಕಳನ್ನ ಶೈಕ್ಷಣಿಕ ಪ್ರವಾಸಗಳಿಗೆ ಕಳುಹಿಸುವುದು ಅನ್ನುವಂತಹ ಆತಂಕ ಪೋಷಕರಿಗೆ ಆದ್ರೆ, ಶಾಲಾ ಶಿಕ್ಷಕರಿಗೂ ಕೂಡ ಮಕ್ಕಳನ್ನ ನಾವು ಎಷ್ಟು ಜಾಗೃತಿಯಾಗಿ ನೋಡ್ಕೊಳ್ಬೇಕಾಗುತ್ತೆ, ಎಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ಹೇಗೆ ತೆಗೆದುಕೊಳ್ಬೇಕು, ಕರ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಏನೇನು ಅನಾಹುತಗಳಾಗುತ್ತೋ ಅಂತ ಹೇಳಿ ಹಿಂಜರಿಯುವಂತಹ ಆತಂಕ ಕೂಡ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಾದ್ರೆ ಒಂದು ಕಡೆ ಶೈಕ್ಷಣಿಕ ಪ್ರವಾಸಗಳೇ ಬೇಡವಾ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಹುಟ್ಟು ಹಾಕ್ಬೋದು. ಖಂಡಿತ ಅಲ್ಲ. ಶೈಕ್ಷಣಿಕ ಪ್ರವಾಸಗಳು ಮಕ್ಕಳ ಅಥವಾ ವಿದ್ಯಾರ್ಥಿಗಳ ಒಂದು ಕಾರ್ಯಚಟುವಟಿಕೆಗಳನ್ನ ಅಥವಾ ಅವರಲ್ಲಿ ಇನ್ನಷ್ಟು ಉತ್ತೇಜನವನ್ನ, ಇನ್ನಷ್ಟು ಸ್ಫೂರ್ತಿಯನ್ನ, ಆಯಾ ಭಾಗದ ವಿಚಾರಗಳನ್ನ ತಿಳಿಸುವಂತಹ ನಿಟ್ಟಿನಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ರೆ ನಾವು ಒಂದ್ ಕಡೆ ಕೇರ್ಫುಲ್ ಆಗಿರ್ಬೇಕು ಅಥವಾ ಯಾವುದೇ ಕಾರಣಕ್ಕೂ ಬೇಜವಾಬ್ದಾರಿಯಿಂದ ಇರಬಾರ್ದು ಅನ್ನೋದಕ್ಕೆ ಇಂತಹ ಘಟನೆಗಳೇ ಸಾಕ್ಷಿಯಾಗಿದೆ. ಇದು ಮೊನ್ನೆ ಕೋಲಾರದ ವಿದ್ಯಾರ್ಥಿನಿಯರ ಒಂದು ಸಾವನ್ನಪ್ಪಿರುವ ವಿಚಾರ. ಆದ್ರೆ ಮೊನ್ನೆ ಮೊನ್ನೆ ನಿಮ್ಗೆ ಗೊತ್ತಿರಬಹುದು, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಲ್ಲಿ ಇರುವಂತಹ ಸೈಂಟ್ ಆಂಟೋನಿ ಹೈಸ್ಕೂಲ್ನ 45 ವಿದ್ಯಾರ್ಥಿಗಳಲ್ಲಿ ಅಪಘಾತಕ್ಕೆ ಈಡಾಗಿ 45 ವಿದ್ಯಾರ್ಥಿಗಳು ಗಾಯಗೊಂಡಿರುವಂತಹ ಸುದ್ದಿಯನ್ನು ಕೂಡ ನೀವು ಕೇಳಿರಬಹುದು. ಇಂತಹ ಸಂದರ್ಭದಲ್ಲಿ ಒಂದಷ್ಟು ಆತಂಕಗಳು ಅಥವಾ ಒಂದಷ್ಟು ಪ್ರಶ್ನೆಗಳು ಕೂಡ ಏಳೋದು ಸಹಜ. ಆದ್ರೆ ಶೈಕ್ಷಣಿಕ ಪ್ರವಾಸವನ್ನ ಆಯೋಜನೆ ಮಾಡುವಂತಹ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಪಾಲಕರಾಗಿರ್ಬೋದು ಅಥವಾ ಶಿಕ್ಷಕರಾಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಸರ್ಕಾರದ ಜವಾಬ್ದಾರಿ ಕೂಡ ಇದೆ. ಜೊತೆಗೆ ಎಸ್ಪೆಷಲಿ ಮಕ್ಕಳ ಜವಾಬ್ದಾರಿ ಕೂಡ ಇಲ್ಲಿ ಬಹಳ ಇರುತ್ತೆ. ಈಗ ನಾವು ಗಮನಿಸೋದಾದ್ರೆ ಒಂದ್ ಕಡೆ ಆತಂಕದ ಸುದ್ದಿಯನ್ನ ಗಮನಿಸಿದ್ವಿ. ಅದೇ ರೀತಿಯಾಗಿ ಗ್ರಾಮಸ್ಥರು ಮತ್ತು ಶಿಕ್ಷಕರ ಜವಾಬ್ದಾರಿಯನ್ನ ತೆಗೆದುಕೊಂಡು ಯಾವ ರೀತಿಯಾಗಿ ಮಕ್ಕಳನ್ನ ಕರ್ಕೊಂಡು ಹೋದ್ರು ಅನ್ನುವಂಥ ಒಂದೆರಡು ಉದಾಹರಣೆಗಳನ್ನ ಇತ್ತೀಚೆಗೆ ನಾವು ಗಮನಿಸಿದ್ವಿ. ಅದರಲ್ಲೂ ಕೂಡ ಮಕ್ಕಳನ್ನ ವಿಮಾನದ ಮೂಲಕ ಶೈಕ್ಷಣಿಕ ಪ್ರವಾಸಕ್ಕೆ ಕರ್ಕೊಂಡು ಹೋಗಿ ಅವರಿಗೆ ಒಂದು, ಯಾಕಂದ್ರೆ ಮಕ್ಕಳಿಗೆ ಅಂತ ಹೇಳಿದ್ರೆ ಬಸ್ಸಲ್ಲಿ ಹೋಗೋದು ಅಥವಾ ಯಾವ್ದಾದ್ರು ವ್ಯಾನ್ಗಳಲ್ಲಿ ಹೋಗೋದು ಅಥವಾ TTಗಳಲ್ಲಿ ಹೋಗೋದು, ಈ ರೀತಿಯಾಗಿ ಮಕ್ಕಳನ್ನ ಕರ್ಕೊಂಡು ಹೋಗುವಂತಹ ಪರಿಪಾಠವನ್ನ ನಾವು ಗಮನಿಸಿದ್ವಿ. ಆದ್ರೆ ಬೆಳಗಾವಿ ಜಿಲ್ಲೆಯ ಸೊನ್ನಟ್ಟಿ ಗ್ರಾಮದಲ್ಲಿ ಅಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳನ್ನ ಅಲ್ಲಿನ ಶಿಕ್ಷಕರು ಅದೇ ರೀತಿಯಾಗಿ ಅಲ್ಲಿನ ಗ್ರಾಮಸ್ಥರು ಸೇರಿ ಹೈದರಾಬಾದ್ಗೆ ಪ್ರವಾಸಕ್ಕೆ ವಿಮಾನದ ಮೂಲಕ ಕಳುಹಿಸಿಕೊಟ್ಟಿದ್ದು, ಅವರೇ ಹಣವನ್ನ ಹಾಕಿ ಮಕ್ಕಳನ್ನ ಅವರ ಆಸೆಯನ್ನ ಈಡೇರಿಸಿದಂತಹ ಘಟನೆ ಒಂದ್ ಕಡೆಯಾದ್ರೆ, ಮತ್ತೊಂದ್ ಕಡೆ ಇತ್ತೀಚಿನ ದಿನಗಳಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಮರಬಘಟ್ಟ ಸರ್ಕಾರಿ ಶಾಲೆಯ 19 ವಿದ್ಯಾರ್ಥಿಗಳು ವಿಮಾನದ ಮೂಲಕ ಪ್ರಯಾಣವನ್ನ ಬೆಂಗಳೂರಿಗೆ ಮಾಡಿ ಇಲ್ಲಿ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಶೈಕ್ಷಣಿಕ ಪ್ರವಾಸವನ್ನ ಮಾಡಿರೋದನ್ನು ಕೂಡ ನಾವು ಗಮನಿಸ್ತಾ ಇದೀವಿ. ಇಲ್ಲಿ ಜವಾಬ್ದಾರಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲರ ಜವಾಬ್ದಾರಿ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಆದ್ರೆ ಇಲ್ಲಿ ಅಪಘಾತಗಳು ಹೇಗೆ ಸಂಭವಿಸುತ್ತವೆ, ಅವಾಂತರಗಳು ಯಾವ ರೀತಿಯಾಗಿ ನಡೆಯುತ್ತೆ, ಈಗ ನಡೆಯುತ್ತಾ ಇಲ್ವಾ ಅನ್ನೋದನ್ನ ನಾವು ಹೇಳೋದಿಕ್ಕಾಗೋದಿಲ್ಲ. ಯಾವಾಗ ಬೇಕಾದ್ರೂ ಯಾವ ರೀತಿಯಾಗಿ ಬೇಕಾದ್ರೂ ಸಂಭವಿಸುವಂತಹ ಸಾಧ್ಯತೆಗಳಿದೆ. ಆದ್ರೆ ಅವೆಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ಜವಾಬ್ದಾರಿ, ಬಹಳ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿರೋದು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಒಂದ್ ಕಡೆ ಈ ದುರಂತಗಳಿಗೆ ಯಾರ್ ಕಾರಣ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಶಿಕ್ಷಣ ಇಲಾಖೆ ಕಾರಣನ, ಸರ್ಕಾರ ಕಾರಣನ, ಅಥವಾ ಪೋಷಕರು ಕಾರಣನ, ಮಕ್ಕಳನ್ನ ಕಳುಹಿಸಿದಂತಹ ಪೋಷಕರು ಕಾರಣನ, ಅಥವಾ ಶಿಕ್ಷಕರು ಏನು ಅವರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಜವಾಬ್ದಾರಿಯಿಂದ ಇದ್ರೂ ಕೂಡ ಇಂತಹ ಅನಾಹುತಗಳಾದಾಗ ಶಿಕ್ಷಕರು ಕಾರಣರಾಗ್ತಾರಾ, ಶಾಲಾ ಆಡಳಿತ ಮಂಡಳಿ ಕಾರಣ ಆಗುತ್ತಾ, ಅಥವಾ ಮಕ್ಕಳು ಕಾರಣರಾಗ್ತಾರಾ, ಹೀಗೆ ಎಲ್ಲಾ ಪ್ರಶ್ನೆಗಳು ಕೂಡ ಉದ್ಭವಿಸುತ್ತೆ. ಇಂತಹ ಸಂದರ್ಭದಲ್ಲಿ ಹಾಗಾದ್ರೆ ಈ ರೀತಿಯಾದಂತಹ ಘಟನೆಗಳು ಆದಾಗ ನಾವು ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳುವುದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ ಕಡೆ ಅಪಘಾತಗಳು ಆಗಿರ್ಬೋದು ಅಥವಾ ಅಪರಿಚಿತ ಸ್ಥಳಗಳಿಗೆ ಹೋದಂತಹ ಸಂದರ್ಭದಲ್ಲಿ ನಮಗೆ ಯಾವುದೇ ಮಾಹಿತಿಗಳು ಗೊತ್ತಿಲ್ಲದೆ ಇರಬಹುದು. ಅಂತಹ ಸಂದರ್ಭದಲ್ಲಿ ಶೈಕ್ಷಣಿಕ ಪ್ರವಾಸಗಳಿಗೆ ಹೋದಂತಹ ಸಂದರ್ಭದಲ್ಲಿ ಅನೇಕ ಅನಾಹುತಗಳು ಆಗಿದ್ದನ್ನು ಕೂಡ ನಾವಿಲ್ಲಿ ನೆನಪಿಸಿಕೊಳ್ಳಬಹುದು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಶಿಕ್ಷಕರ ಮೇಲಿನ ಹೊಣೆಗಾರಿಕೆಯು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕಾರಣ ಆ ಪರಿಸರ ಆಗಿರ್ಬೋದು ಅಥವಾ ಅಲ್ಲಿ ಇರುವಂತಹ ವಿಚಾರಗಳಾಗಿರ್ಬೋದು, ಶಿಕ್ಷಕರ ಸಂಖ್ಯೆಗಳಾಗಿರ್ಬೋದು. ತುಂಬಾ ಮಕ್ಕಳನ್ನ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅಷ್ಟೇ ಪ್ರಮಾಣದಲ್ಲಿ ಶಿಕ್ಷಕರಂತ ಇರೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವರನ್ನ ಕರ್ಕೊಂಡು ಹೋಗುವಂತಹ ಶಿಕ್ಷಕರ ಜವಾಬ್ದಾರಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಆ ಸ್ಥಳದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಬೇಕಾಗಿರೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಶಿಕ್ಷಣ ಇಲಾಖೆಯ ಜವಾಬ್ದಾರಿ ಕೂಡ ಇದೆ. ಮೊದಲು ಪ್ರವಾಸಕ್ಕೆ ಸ್ಥಳದ ಪರಿಶೀಲನೆಯನ್ನ ಮಾಡಿಸಬೇಕಾಗುತ್ತೆ. ಏನೆಲ್ಲ ಇದೆ ಅಲ್ಲಿ ಅನ್ನೋದನ್ನ ಶಿಕ್ಷಣ ಇಲಾಖೆ ಆಯಾಯ ಶಾಲೆಗಳಿಗೆ ಅಲ್ಲಿನ ಮಾಹಿತಿಯನ್ನ ನೀಡಬೇಕಾಗುತ್ತೆ ಅನ್ನೋದು ಒಂದ್ ಕಡೆ. ಅದೇ ಅನುಮತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಾಲಾ ಶೈಕ್ಷಣಿಕ ಪ್ರವಾಸಕ್ಕೆ ಶಿಕ್ಷಣ ಇಲಾಖೆಯಿಂದ ಅನುಮತಿ ದೊರೆಯಲೇಬೇಕಾಗುತ್ತೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಸರಿಯಾಗಿ ಶಿಕ್ಷಕರಿಗೂ ಕೂಡ ತರಬೇತಿಗಳನ್ನ ಕೊಡೋದು, ಅದರ ಬಗ್ಗೆ ಮಾಹಿತಿಯನ್ನು ಕೊಡೋದು, ಜವಾಬ್ದಾರಿಯಿಂದ ಇರುವಂತೆ ಅವರಿಗೆ ಸೂಚನೆಯನ್ನ ಕೊಡುವಂತಹ ಜವಾಬ್ದಾರಿ ಕೂಡ ಶಿಕ್ಷಣ ಇಲಾಖೆಯ ಮೇಲಿದೆ. ಸ್ಥಳದ ಆಯ್ಕೆ ಅಂತ ನಾವು ಗಮನಿಸಿದ್ರೆ ವಿದ್ಯಾರ್ಥಿಗಳನ್ನ ಸುರಕ್ಷಿತ ಸ್ಥಳಗಳಿಗೆ ಕರ್ಕೊಂಡು ಹೋಗುವಂತಹ ಯೋಚನೆಯನ್ನ ಮಾಡಬೇಕಾಗುತ್ತೆ. ಯಾವುದೇ ಸ್ಥಳಕ್ಕೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅದು ನೀರಿನ ವಿಚಾರ ಆಗಿರ್ಬೋದು. ಈಗ ಸಮುದ್ರ ಅಂತ ಹೇಳಿದಾಗ ಮಕ್ಕಳು ಖಂಡಿತವಾಗಿಯೂ ಆಟ ಆಡೇ ಆಡ್ತಾರೆ ಅನ್ನುವಂತಹ ವಿಚಾರ ಇರುತ್ತೆ. ಆದ್ರೆ ಅಲ್ಲಿ ಶಿಕ್ಷಕರು ಮಕ್ಕಳನ್ನ ಈ ರೀತಿಯಾಗಿ ನೀರಿನ ಸೆಳೆತಕ್ಕೆ ಹೋಗುವಂತಹ ಜಾಗಗಳಿಗೆ ಕರ್ಕೊಂಡು ಹೋಗುವಾಗ ಅವರನ್ನ ಬಹಳ ಎಚ್ಚರಿಕೆಯಿಂದ ನೋಡೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಕಾರಣ, ನೀರು ಮತ್ತು ಬೆಂಕಿಯ ಜೊತೆಗೆ ಸರಸ ಆಡಬಾರ್ದು ಅನ್ನುವಂತಹ ವಿಚಾರ ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಮಕ್ಕಳಿಗೆ ನೀರು ಸೆಳೆಯತ್ತೆ. ಮಕ್ಕಳಿಗೆ ನೀರು ಅಂತ ಹೇಳಿದ್ರೆ ಪಂಚಪ್ರಾಣ ಇರುತ್ತೆ, ಮಕ್ಕಳಿಗೆ ಆಟ ಆಡೋಣ ಅಂತ ಅನ್ಸುತ್ತೆ. ಆದ್ರೆ ಅಂತಹ ಸಂದರ್ಭದಲ್ಲಿ ಶಿಕ್ಷಕರ ಜವಾಬ್ದಾರಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಮಕ್ಕಳ ಜವಾಬ್ದಾರಿ ಇರುತ್ತೆ. ಯಾಕಂದ್ರೆ ಮಕ್ಕಳನ್ನ ಶೈಕ್ಷಣಿಕ ಪ್ರವಾಸಕ್ಕೆ ಅವರ ಉನ್ನತಿಗೋಸ್ಕರ, ಅವರ ವಿದ್ಯಾಭ್ಯಾಸಕ್ಕೋಸ್ಕರ, ಅವರಿಗೆ ಇನ್ನೊಂದಷ್ಟು ಅದರಿಂದ ಮಾಹಿತಿ ಸಿಗ್ಲಿ ಅಂತ ಶಿಕ್ಷಕರು ಜವಾಬ್ದಾರಿಯಿಂದ ಕರ್ಕೊಂಡು ಹೋದ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಎಲ್ಲಾ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗದ ಪರಿಸ್ಥಿತಿ. ಅಂದ್ರೆ 3-4 ಶಿಕ್ಷಕರು ಅಥವಾ ಒಂದು ಹೆಚ್ಚು ಅಂದ್ರೆ 7-8 ಶಿಕ್ಷಕರು ಇರ್ಬೋದು, 400-500 ಮಕ್ಕಳನ್ನ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಅವರ ಕಣ್ತಪ್ಪಿಸಿ ಕೆಲವು ಕಡೆ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ಶಿಕ್ಷಕರ ಜವಾಬ್ದಾರಿ ಎಷ್ಟಿದೆಯೋ ಮಕ್ಕಳ ಜವಾಬ್ದಾರಿ ಕೂಡ ಅಷ್ಟೇ ಇದೆ. ಶಿಕ್ಷಕರು ಎಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾರೆ, ಯಾವ ಸ್ಥಳದಲ್ಲಿ ಬೇಡ ಅಂತ ಹೇಳ್ತಾರೆ, ಆ ಒಂದು ವಿಚಾರವನ್ನ ಮಕ್ಕಳು ಕೇಳಬೇಕಾಗುತ್ತೆ. ಮಕ್ಕಳು ತಮ್ಮದೇ ಆಟ ಆಡ್ತಾ ಹೋದ್ರೆ ತಾವು ಹೇಳಿದ್ದೇ ಆಗ್ಬೇಕು. ಶೈಕ್ಷಣಿಕ ಸ್ಥಳಗಳಿಗೆ ಪ್ರವಾಸ ಹೋಗುವಂತ ಸಂದರ್ಭದಲ್ಲಿ ಅಂದ್ರೆ ಇಂತಹ ಅನಾಹುತಗಳು ನಡಿಬಹುದು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಹಾಗಾಗಿ ಶೈಕ್ಷಣಿಕ ಪ್ರವಾಸಗಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಅನೇಕ ದಾಖಲೆಗಳನ್ನ ಕೂಡ ನೀಡಬೇಕಾಗತ್ತೆ ಶಿಕ್ಷಣ ಇಲಾಖೆಗೆ ಅಥವಾ ಇಲಾಖೆಯ ಅನುಮತಿಗಾಗಿ. ಒಂದ್ ಕಡೆ ಅಲ್ಲಿ ಮುಖ್ಯ ಗುರುಗಳ ಮನವಿ ಬೇಕಾಗುತ್ತೆ, ಶೈಕ್ಷಣಿಕ ಪ್ರವಾಸದ ಸ್ಥಳಗಳನ್ನ ಒಳಗೊಂಡಂತಹ ವೇಳಾಪಟ್ಟಿ ಕೊಡಬೇಕಾಗತ್ತೆ, ವಿದ್ಯಾರ್ಥಿಗಳು ಎಷ್ಟು ಮಂದಿ ಹೋಗ್ತಾರೆ ಅವರ ಡೀಟೇಲ್ಸ್ ಕೊಡಬೇಕಾಗತ್ತೆ, ವಿದ್ಯಾರ್ಥಿಗಳ ಪೋಷಕರ ಒಪ್ಪಿಗೆ ಪತ್ರವನ್ನು ಕೊಡಬೇಕಾಗತ್ತೆ, ಯಾವ ವಾಹನದಲ್ಲಿ ಹೋಗ್ತಾರೆ ಅನ್ನುವಂತಹ ನೋಂದಣಿ ಪ್ರತಿ ಬೇಕಾಗುತ್ತೆ, ವಾಹನದ ಪರವಾನಗಿ ಪ್ರತಿ ಬೇಕಾಗುತ್ತೆ, ಚಾಲಕನ ಪರವಾನಗಿ ಪತ್ರ ಬೇಕಾಗುತ್ತೆ, ವಾಹನದ ಇನ್ಶೂರೆನ್ಸ್ ಬೇಕಾಗುತ್ತೆ, ಜೊತೆಗೆ ಆಡಳಿತ ಮಂಡಳಿಯ ಪರ್ಮಿಷನ್ ಬೇಕಾಗುತ್ತೆ, ಮಕ್ಕಳ ಸುರಕ್ಷತೆ ಬಗ್ಗೆ ದೃಢೀಕರಣ ಪತ್ರ ಬೇಕಾಗುತ್ತೆ, ಹಾಗೆಯೇ ಎಲ್ಲಿಗೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಸರ್ಟಿಫಿಕೇಟ್ ಆಗಿರ್ಬೋದು, ರಜಾ ಅವಧಿಯಲ್ಲೇ ಹೋಗ್ತಾರಾ ಅನ್ನೋದ್ರ ಬಗ್ಗೆ ದೃಢೀಕರಣ ಪತ್ರ ಆಗಿರ್ಬೋದು. ಜೊತೆಗೆ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನ ಪ್ರವಾಸಕ್ಕೆ ಹೋಗುವಂತ ಸಂದರ್ಭದಲ್ಲಿ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಸೊ ಹೀಗೆ ಸಾಕಷ್ಟು ರೀತಿಯಾದಂತಹ ಅನುಮತಿಯನ್ನ ತೆಗೆದುಕೊಂಡು ಇಲ್ಲಿ ಪ್ರವಾಸಕ್ಕೆ ಹೋಗ್ಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗುವಾಗ ಸರ್ಕಾರ, ಶಿಕ್ಷಣ ಇಲಾಖೆ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಶಾಲಾ ಆಡಳಿತ ಮಂಡಳಿ ಆಗಿರ್ಬೋದು, ಪೋಷಕರು ಆಗಿರ್ಬೋದು, ಜೊತೆಗೆ ಮಕ್ಕಳು ಎಲ್ಲರ ಜವಾಬ್ದಾರಿ ಕೂಡ ಇರುತ್ತೆ. ಒಂದು ವೇಳೆ ಆ ಸಂದರ್ಭದಲ್ಲಿ ಒಂದು ಸಣ್ಣ ತಪ್ಪಾದ್ರೂ ಕೂಡ ದೊಡ್ಡ ಮಟ್ಟದ ಅನಾಹುತ ಆಗುವ ಸಾಧ್ಯತೆಗಳಿರುತ್ತೆ, ದುರಂತಗಳಾಗುವ ಸಾಧ್ಯತೆ ಇರುತ್ತೆ. ಮುಂದಿನ ದಿನಗಳಲ್ಲಿ ಇಂತಹ ಶೈಕ್ಷಣಿಕ ಪ್ರವಾಸಗಳಲ್ಲಿ ದುರಂತಗಳು ಆಗದೇ ಇರಲಿ ಅನ್ನುವಂತಹ ಆಶಯ ನಮ್ಮದು.